ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ಸಜೀವ ಬಲವುಳ್ಳ ವಾಕ್ಯಗಳನ್ನು ಧ್ಯಾನ ಮಾಡಿಕೊಳ್ಳಲಿಕ್ಕೆ ನಾವು ಆತನ ಸಮ್ಮುಖಕ್ಕೆ ಬಂದಿದ್ದೇವೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ನಿಮಗೆ ಜಯ ಉಂಟಾಗಲಿ. ಕರ್ತನು ತಾನೇ ನಿಮ್ಮ ಜೀವಿತಗಳಲ್ಲಿ ಅತಿಶಯವಾದ ಕಾರ್ಯಗಳನ್ನು ಮಾಡಲಿ ಎಂಬುದಾಗಿ ನಾನು ಬಯಸುತ್ತೇನೆ. ಪ್ರಿಯ ದೇವಜನವೇ, ನಮ್ಮ ಮೇಲಿರುವ ಶಾಪ, ಪಾಪ, ಸಕಲ ವಿಧವಾದ ದುಷ್ಕೃತ್ಯಗಳು ಬಿಡುಗಡೆ ಉಂಟಾಗಬೇಕಾದರೆ ಅದು ನಮ್ಮ ಶಕ್ತಿಯಿಂದಲ್ಲ, ಬದಲಾಗಿ ನಮ್ಮನ್ನು ಬಿಡಿಸಲಿಕ್ಕೆ ಬಂದ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ರಕ್ತದಿಂದ ಬಿಡುಗಡೆ ಉಂಟಾಗುತ್ತದೆ. ಅನೇಕರು ಸೇವಕರು ಹೇಳಿಕೊಡುತ್ತಾ ಇರ್ತಾರೆ, ಯೇಸುವಿನ ರಕ್ತದಲ್ಲಿ ಜಯ ಎಂದು ಹೇಳಿರಿ, ನಿಮಗೆ ಜಯ ಉಂಟಾಗುವುದು ಎಂಬುದಾಗಿ ಹೇಳುತ್ತಾ ಇರುತ್ತಾರೆ. ನನ್ನ ಪ್ರಿಯರೇ, ಕೆಲವರು ಸಂಶಯ ಪಡುತ್ತಾರೆ, ಯೇಸು ಕ್ರಿಸ್ತನ ರಕ್ತವನ್ನು ಸುರಿಸಲಿಲ್ಲ, ಪ್ರಾಣವನ್ನು ಬಿಡಲಿಲ್ಲ ಎಂಬುದಾಗಿ ಅನುಮಾನವನ್ನು ಪಡುತ್ತಾ ಇರುತ್ತಾರೆ. ಆದರೆ ಪಾಪಗಳ ಪರಿಹಾರಕ್ಕಾಗಿ ಪಾಪಿಗಳಿಗೋಸ್ಕರ ಯೇಸು ಕ್ರಿಸ್ತರು ರಕ್ತವನ್ನು ಸುರಿಸಿದ್ದಾರೆ. ಆ ರಕ್ತದಿಂದ ನಿಮಗೆ ಬಿಡುಗಡೆ ಉಂಟು. ಆ ರಕ್ತದಿಂದ ನಿಮ್ಮ ಪಾಪ ಪರಿಹಾರವಾಗುತ್ತದೆ. ಆ ರಕ್ತದಿಂದ ಆಗುವ ಪ್ರಯೋಜನಗಳು, ಆಶೀರ್ವಾದಗಳನ್ನು ಇನ್ನಷ್ಟು ನಾವಿವತ್ತು ತಿಳಿದುಕೊಳ್ಳೋಣ. ಈ ದಿನ ಮುಖ್ಯವಾಗಿ ನಾನು ಆರಿಸಿಕೊಂಡಿರುವಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 28ನೇ ವಚನ. ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಇನ್ನು ಶಿಲುಬೆಗೆ ಏರಿ ಹೋಗಿರಲಿಲ್ಲ. ಆದರೆ ಮುಂಚಿತವಾಗಿಯೇ ಯೇಸು ಕ್ರಿಸ್ತರು ಹೇಳುತ್ತಾ ಇದ್ದರು, ನಾನು ಮನುಷ್ಯರ ಪಾಪ ಪರಿಹಾರಾರ್ಥವಾಗಿ ನನ್ನ ರಕ್ತವನ್ನು ಸುರಿಸಲಿಕ್ಕೆ ಹೋಗ್ತಾ ಇದ್ದೇನೆ ಎಂಬುದಾಗಿ. ಯಾಕೆ ಎಂದು ನೀವು ನೋಡಿದರೆ, ಪಾಪ ಪರಿಹಾರಕ್ಕಾಗಿ ಪರಿಶುದ್ಧ ಬಲಿಯಾಗಬೇಕಾಗಿತ್ತು. ಆ ಬಲಿಯು ಕುರಿಯೋ, ಇನ್ನೊಂದು ವೇಳೆ ಮೇಕೆಯೋ ಕೋಳಿಯೋ ಅಲ್ಲ, ಬದಲಾಗಿ ಮನುಷ್ಯನ ರಕ್ತವಾಗಿರಬೇಕು. ಯಾಕೆಂದರೆ ಮನುಷ್ಯನ ರಕ್ತವೇ ಮನುಷ್ಯರ ಪಾಪಗಳನ್ನು ಶುದ್ಧೀಕರಣ ಮಾಡಲಿಕ್ಕೆ, ತೊಳೆಯಲಿಕ್ಕೆ ಸಾಧ್ಯವಾಗುತ್ತದೆ. ಪಾಪರಹಿತನಾದವನ ಒಬ್ಬ ರಕ್ತವು ಬೇಕಾಗಿತ್ತು. ಅದಕ್ಕಾಗಿಯೇ ಯೇಸು ಕ್ರಿಸ್ತನು ಕನ್ಯಮರಿಯಳಲ್ಲಿ ಜನ್ಮಿಸಿ, ಪರಿಶುದ್ಧನಾಗಿ ಜೀವಿಸಿ, ಪಾಪರಹಿತನಾಗಿ ನಿರ್ದೋಷಿಯಾಗಿ ತನ್ನ ರಕ್ತವನ್ನು ನಮಗಾಗಿ ಸುರಿಸಿದನು. ಆ ರಕ್ತದಿಂದ ನಮಗೆ ಅನೇಕ ಪಾಪ ಪರಿಹಾರಗಳು, ಬಿಡುಗಡೆಗಳು ಉಂಟು. ಕೆಲವರು ಹೇಳ್ಬೋದು, ಯಾಕೆ, ಹೇಗೆ ಯೇಸುವಿನ ರಕ್ತದಿಂದ ನನಗೆ ಬಿಡುಗಡೆ ಆಗುತ್ತದೆ ಎನ್ನಬಹುದು. ಆದರೆ ಅನೇಕರು ನಮ್ಮ ದೇಶದಲ್ಲಿ ನೋಡಿರಿ, ಪಾಪ ಪರಿಹಾರಕ್ಕಾಗಿಯೋ ಇಲ್ಲವೋ ಕೇಡು ಬರಬಾರದೆಂದು, ವಾಹನಗಳು ನಮ್ಮ ಪ್ರಾಣವನ್ನು ಇಲ್ಲ ರಕ್ತವನ್ನು ತೆಗೆದುಕೊಳ್ಳಬಾರದೆಂದು ವಾಹನಗಳ ಮುಂದೆ, ಬೋರುಗಳ ಮುಂದೆ, ವಸ್ತುಗಳ ಮುಂದೆ ಕುರಿಯನ್ನು ಕೋಳಿಯನ್ನು ಬಲಿ ಕೊಡುವುದನ್ನು ನೋಡುತ್ತೇವೆ. ಯಾಕೆ ಅಂತ ಕೇಳ್ರಿ, ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಆದ್ರೆ ನಂಬುವುದೇನೆಂದರೆ ಅವರು, ನಾವು ಆ ರಕ್ತ ಬಲಿ ಕೊಡುವಾಗ ನಮ್ಮ ರಕ್ತ ಬಲಿಯನ್ನು ಅದು ಕೋರಿಕೊಳ್ಳೋದಿಲ್ಲ ಎಂಬುದಾಗಿ. ಹಾಗಾದರೆ ಹಾಗೆಯೇ ಮನುಷ್ಯರಾದಂಥ ನಮ್ಮ ಪಾಪಗಳ ನಿಮಿತ್ತವಾಗಿ ಒಂದು ಯೇಸು ಕ್ರಿಸ್ತರು, ಪರಿಶುದ್ಧನಾದ ದೇವರು, ಮಾನವ ಕುಮಾರನು, ದೇವಕುಮಾರನು ಆಗಿರುವ ಯೇಸು ಸ್ವಾಮಿ ಬಂದು ತನ್ನ ಪ್ರಾಣವನ್ನು ಕೊಡುವಾಗ ಆ ರಕ್ತವು ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡುಗಡೆ ಮಾಡಲಿಕ್ಕೆ ಶಕ್ತಿ ಇಲ್ಲದ್ದು. ಇಲ್ಲಿ ನಾವು ಇವತ್ತು ನಾನು ಒಂದು 4-5 ಕಾರ್ಯಗಳನ್ನು ನಿಮಗೆ ಈ ಯೇಸುವಿನ ರಕ್ತದಲ್ಲಿ ಸಿಗುವ ಆಶೀರ್ವಾದಗಳ ಕುರಿತಾಗಿ ನಾನು ಮಾತನಾಡ್ತೇನೆ. ಇದೊಂದು ಒಳ್ಳೆಯ ಆಶೀರ್ವಾದಕರವಾದಂಥ ವಿಡಿಯೋ ಆಗಿರುತ್ತದೆ. ಯೇಸುವಿನ ರಕ್ತವು ನಿಮಗೆ ಆಶೀರ್ವಾದವನ್ನು ಉಂಟು ಮಾಡಲಿ. ಇಲ್ಲಿ ಸ್ವಾಮಿ ತಾನೇ ಮೊದಲನೆಯ ಕಾರ್ಯವನ್ನು 26ನೇ ಅಧ್ಯಾಯ ಮತ್ತಾಯ 28ನೇ ವಚನದಲ್ಲಿ ಹೇಳುತ್ತಾ ಇದ್ದಾರೆ, ಇದು ನನ್ನ ರಕ್ತ. ಅದುವರೆಗೂ ಯೇಸು ಸ್ವಾಮಿ ರಕ್ತವನ್ನು ಸುರಿಸಲಿಲ್ಲ, ಆದರೆ ಮುಂಚಿತವಾಗಿ ಸೂಚನೆಯಾಗಿ ಹೇಳ್ತಾ ಇದ್ದಾರೆ, ಈ ಕಲರಲ್ಲಿ ಇರುತ್ತದೆ ಎಂಬುದಾಗಿ. ಅನೇಕರು ಕರ್ತನ ಮೇಜು, ಕರ್ತನ ಭೋಜನದಲ್ಲಿ ಪಾಲು ಹೊಂದುತ್ತಾ ಇರ್ತಾರೆ. ಅದರಲ್ಲಿ ನೀವು ನೋಡುವಾಗ ದ್ರಾಕ್ಷಾರಸವು ಕೆಂಪನೆಯ ರಕ್ತದ ಕಲರ್ ಇರ್ತದಂತ ನಾವು ನೋಡುತ್ತಾ ಇದ್ದೇವೆ. ಅದು ಸಾದೃಶ್ಯವಾಗಿದೆ. ಸೊ ಆ ರಕ್ತವನ್ನ ನಾವು ನೋಡುವಾಗ ಇದು ಒಡಂಬಡಿಕೆಯ ರಕ್ತವಾಗಿದೆ. ಏನು ಒಡಂಬಡಿಕೆ? ಮನುಷ್ಯನು ಪಾಪ ಮಾಡಿ ದೇವರ ಮಹಿಮೆಯನ್ನ ಹೊಂದದೇ ಹೋಗಿದ್ದಾನೆ, ದೇವರಿಂದ ದೂರ ಆಗ್ಬಿಟ್ಟಿದ್ದಾನೆ, ದೇವರು ಕೊಡುವ ಆಶೀರ್ವಾದಗಳಿಗೆ ತಪ್ಪಿತಸ್ಥನಾಗಿದ್ದಾನೆ, ದೇವರು ಮಾಡಿದ ಪ್ಲಾನ್ಗಳನ್ನ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ನೋಡುವಾಗ ಆ ಒಡಂಬಡಿಕೆ ಮುರಿದು ಹೋಗಿದೆ. ಆದ್ರಿಂದ ದೇವರು ಹೇಳ್ತಾ ಇದ್ದಾರೆ, ಆ ಯೇಸು ಕ್ರಿಸ್ತರು ಹೇಳ್ತಾ ಇದ್ದಾರೆ, ಮುರಿದು ಹೋದ ಆ ದೇವರ ಸಂಬಂಧವನ್ನ ಕಟ್ಟಲಿಕ್ಕಿರುವಂತ ಒಂದೇ ಮಾರ್ಗ ನಾನೇ. ನನ್ನ ರಕ್ತದ ಮೂಲಕವಾಗಿ ನಾನು ಮುರಿದು ಬಿದ್ದ ಆ ಒಂದು ಸಂಬಂಧವನ್ನ ಪುನಃ ನಾನು ಕಟ್ಟುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಕೆಲವರು ಅಂದ್ರೆ ಅನೇಕರಲ್ಲ, ಕೆಲವರು ಇದನ್ನ ನಂಬುವುದಿಲ್ಲ. ಓ, ಇವರ ನಂತರ ಇನ್ನೂ ಬೇರೆಯವರು ಬರುತ್ತಾರೆ ಎಂದು ಹೇಳುತ್ತಾರೆ. ನಾನು ಹೇಳುವುದೇನೆಂದರೆ, ಯೇಸು ಕ್ರಿಸ್ತರ ವಿನಃ ಆತನ ಮೂಲಕವಾಗಿ ಹೊರತು ನಮಗೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ಯೇಸುವಿನ ರಕ್ತವು, ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದೆ, ಮೊದಲನೇ ಆಶೀರ್ವಾದ ಯೇಸುವಿನ ರಕ್ತದಲ್ಲಿ ಏನೆಂದರೆ ಈ ಪಾಪಗಳ ಕ್ಷಮೆಗಾಗಿ ಬಹುಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ಹಾಗಾದರೆ ಯೇಸುವಿನ ರಕ್ತದಲ್ಲಿ ನಮಗೆ ಸಿಗುವಂಥ ಮೊದಲನೆಯ ಆಶೀರ್ವಾದ ಏನೆಂದರೆ ಪಾಪ ಪರಿಹಾರವಾಗಿದೆ. ಹಾಲೆಲೂಯಾ, ಕರ್ತರಿಗೆ ಸ್ತೋತ್ರ. ಯಾಕಂದ್ರೆ ಪಾಪ ಪರಿಹಾರ ಎಂಬುದು ಮನುಷ್ಯರು ಯಾರೂ ಕೊಡಲಿಕ್ಕೆ ಆಗದೇ ಇರುವಂಥದ್ದು. ಇದು ದೇವರ ಕಡೆಯಿಂದ ಬಂದದ್ದು. ದೇವರು ತಾನೇ ಸ್ವತಃ ಮಾನವಧಾರಿಯಾಗಿ ಬಂದು, ದೇವಕುಮಾರನಾಗಿ ಬಂದು ಶಿಲುಬೆಯ ಮೇಲೆ ಬಲಿಯಾದನು. ಶಿಲುಬೆಯ ಮೇಲೆ ಬಲಿಯಾದನು. ನೋಡಿ, ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಬಲಿಯಾದಾಗ ಆತನು ಸತ್ತಿದ್ದಾನೋ ಇಲ್ಲವೋ ನೋಡೋಣ ಎಂದು ಹೇಳಿ ಆತನ ಪಕ್ಕೆಗಳನ್ನು ತಿವಿದರು. ಆದರೆ ಅಲ್ಲಿ ನೋಡುವಾಗ ರಕ್ತವು ಹೊರಡಿತು, ನೀರು ಇರಲಿಲ್ಲ. ಅಂದ್ರೆ ರಕ್ತವಲ್ಲ, ನೀರು ಹೊರಡಿತು, ರಕ್ತವು ಇರಲಿಲ್ಲ. ಅಂದ್ರೆ ತಾನು ರಕ್ತವನ್ನು ಸುರಿಸಬೇಕಾದ ರಕ್ತವನ್ನೆಲ್ಲ ಸುರಿಸಿಬಿಟ್ಟ ಮೇಲೆ ಅವರು ಟೆಸ್ಟ್ ಮಾಡ್ತಾರೆ. ಆದರೆ ಆಗಲೇ ಯೇಸುವು ಪ್ರಾಣ ಬಿಟ್ಟಿದ್ದರು. ಅದನ್ನು ನಾವು ಜ್ಞಾಪಕ ಇಟ್ಕೊಳ್ಬೇಕು. ಪೂರ್ಣ ರಕ್ತವನ್ನು, ಎಲ್ಲ ರಕ್ತವನ್ನು ಆತನು ಸುರಿಸಿದನು. ಗಾಯಗಳಾದವು ಆತನ ದೇಹದಲ್ಲಿ, ಎಲ್ಲ ಗಾಯಗಳು, ಒಡೆತಗಳು, ಮುಳ್ಳಿನ ಕಿರೀಟಗಳು, ಪಂಚಗಾಯಗಳು ಆತನು ಹೊಂದಿಕೊಂಡು ಆತನು ನಮಗಾಗಿ ಶಿಲುಬೆಯ ಮೇಲೆ ಏನು ಮಾಡಿದನು? ಮರಣಿಸಿದನು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರಿಯರೇ, ಇವತ್ತು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಮೊದಲನೇದು ನನ್ನ ರಕ್ತದ ಮೂಲಕವಾಗಿಯೇ ನಿಮ್ಮ ಪಾಪ ಪರಿಹಾರ ಎಂಬುದಾಗಿ. ದೇವರ ವಾಕ್ಯವು ಸ್ಪಷ್ಟವಾಗಿ ನಮಗೆ ಹೇಳುತ್ತದೆ, ದೇವರ ವಾಕ್ಯದಲ್ಲಿ ರಕ್ತ ಪ್ರೋಕ್ಷಣೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ರೋಮಾಪುರದವರಿಗೆ 10:9-10 ವಾಕ್ಯದಲ್ಲಿ ನೀವು ಓದುವುದಾದರೆ, ರಕ್ತ ಪ್ರೋಕ್ಷಣೆ ಇಲ್ಲದೆ ಯಾವುದು ಏನೋ ಪರಿಶುದ್ಧತೆ ಉಂಟಾಗುವುದಿಲ್ಲ. ಹೆಚ್ಚು ಕಡಿಮೆ ಎಲ್ಲ ವಸ್ತುಗಳು ರಕ್ತದಿಂದಲೇ ಶುದ್ಧೀಕರಣವಾಗುತ್ತವೆ ಎಂಬುದಾಗಿ ಅಲ್ಲಿ ವಾಕ್ಯವು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ರಕ್ತ ಪ್ರೋಕ್ಷಣೆಯಿಂದಲೇ ಪಾಪ ಪರಿಹಾರ. ಇದನ್ನು ಬೈಬಲ್ ಮಾತ್ರ ಅಲ್ಲ, ಕೆಲವು ವೇದಗಳು, ಕೆಲವು ಪಂಡಿತರು, ಕೆಲವು ಮೇಧಾವಿಗಳು, ಅನ್ಯ ಗ್ರಂಥಗಳು ಕೂಡ ಹೇಳುತ್ತವೆ. ಏನೆಂದರೆ ರಕ್ತದಿಂದಲೇ ಪರಿಹಾರ ಅಂತ. ರಕ್ತದಲ್ಲಿ ಜೀವ ಇದೆ, ಹಾಗೆ ರಕ್ತವಿಲ್ಲದೆ ಹೋದರೆ ಮರಣವು ಸಂಭವಿಸುತ್ತದೆ. ಮನುಷ್ಯನನ್ನು ಬದುಕಿಸಲು, ಮನುಷ್ಯನನ್ನು ಸಾಯಿಸಲಿಕ್ಕೂ ರಕ್ತ ಬೇಕು. ಅಂದರೆ ಮನುಷ್ಯನು ಬದುಕಲಿಕ್ಕೆ ರಕ್ತ ಬೇಕು, ತೆಗೆದರೆ ಮರಣ ಸಂಭವಿಸುತ್ತದೆ. ಹಾಗೆಯೇ ಯೇಸುವಿನ ರಕ್ತದ ಮೂಲಕವಾಗಿ ಪಾಪ ಪರಿಹಾರ ಉಂಟಾಗುತ್ತದೆ, ಜೀವ ಉಂಟಾಗುತ್ತದೆ, ಉಜ್ಜೀವನ ಉಂಟಾಗುತ್ತದೆ. ಆ ಒಂದು ಪಾಪದ ನೋಡುತ್ತೇವೆ. ಮೊದಲನೇದಾಗಿ ಪಾಪಗಳ ಕ್ಷಮಿಸುವಿಕೆಗೆ ದೇವರ ವಾಕ್ಯ ಹೇಳುತ್ತದೆ, ರಕ್ತ ಪ್ರೋಕ್ಷಣೆ ಅವಶ್ಯಂ.
ಅಂದರೆ ಅದು ಬಹಳ ಅವಶ್ಯವಾದದ್ದು. ರಕ್ತ ಪ್ರೋಕ್ಷಣಂ ಪಾಪ ಪರಿಹಾರಂ ಅಂತ ಹೇಳಿದ ಹಾಗೆ ರಕ್ತ ಪ್ರೋಕ್ಷಣೆಯಿಂದಲೇ ಪಾಪ ಪರಿಹಾರ ಉಂಟಾಗುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಎರಡನೇ ಕೃತ್ಯಕ್ಕೆ ನಾವು ಹೋಗುವಾಗ ಈ ರಕ್ತದಿಂದ ಉಂಟಾಗುವ ಎರಡನೇ ಆಶೀರ್ವಾದ ನಾವು ಮೊದಲ ಪೇತ್ರನ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 18ರಿಂದ 19 ವಾಕ್ಯಗಳನ್ನು ನಾವು ಓದುವಾಗ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ಎಂದು ಬಲ್ಲಿರಲ್ಲವೇ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯದಲ್ಲಿ ಹೇಳುತ್ತಾ ಇರುವುದೇನೆಂದರೆ, ನಿಮಗೆ ಬಿಡುಗಡೆ ಉಂಟಾದದ್ದು, ನಿಮಗೆ ಬಿಡುಗಡೆ ಉಂಟಾದದ್ದು ನೀವು ಅಂದುಕೊಳ್ಬೋದು ಬೆಳ್ಳಿ ಬಂಗಾರದಿಂದ ನಶಿಸಿ ಹೋಗುವಂಥವುಗಳಿಂದಲ್ಲ, ಬದಲಾಗಿ ನಿಮಗೆ ಬಿಡುಗಡೆ ಉಂಟಾಗಿರುವಂಥದ್ದು ಪೂರ್ಣಾಂಗವಾದ ನಿಷ್ಕಳಂಕವಾದ ಯಜ್ಞದ ಕುರಿಮರಿಯಾದ ಯೇಸು ಕ್ರಿಸ್ತನ ರಕ್ತದಿಂದಲೇ, ನಿಮಗೆ ಆ ಅಮೂಲ್ಯವಾದ ರಕ್ತದಿಂದಲೇ ಅಂತ ನಿಮಗೆ ಗೊತ್ತಲ್ವಾ ಎಂದು ಪೇತ್ರನು ಬರೆಯುತ್ತಾ ಇದ್ದಾನೆ. ನನ್ನ ಪ್ರೀತಿಯ ದೇವಜನವೇ, ನಿಮಗೆ ಗೊತ್ತಿರಬೇಕು, ನನಗೆ ಗೊತ್ತಿರಬೇಕು ಏನಂದರೆ ಯೇಸು ಕ್ರಿಸ್ತನ ಪೂರ್ಣಾಂಗವಾದ ನಿಷ್ಕಳಂಕವಾದ ಸುರಿಸಲ್ಪಟ್ಟ ರಕ್ತದಿಂದಲೇ ನಮಗೆ ಬಿಡುಗಡೆ. ಪಾಪ ಪರಿಹಾರದ ಕುರಿತಾಗಿ ನೋಡಿದೆವು, ಈಗ ಹೇಳ್ತಾ ಇದೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ? ನೀವು ಕೆಲವು ಸಾರಿ ಶಾಪಗಳಲ್ಲಿ, ಕೆಲವು ಸಾರಿ ಮಾಟ ಮಂತ್ರಗಳಲ್ಲಿ, ದುಷ್ಟನ ಏನೋ ಬೈಯುವಿಕೆಗಳಲ್ಲಿ, ಮನುಷ್ಯನು ಕಲ್ಪಿತಗಳಲ್ಲಿ, ಸೈತಾನನ ಕೃತ್ಯಗಳಲ್ಲಿ ನೀವು ಬಂಧಿಸಲ್ಪಟ್ಟಿರಬಹುದು. ಆದರೆ ದೇವರ ವಾಕ್ಯವು ಹೇಳುತ್ತಾ ಇದೆ, ನಿಮಗೆ ದಾಸತ್ವದಿಂದಾಗಲಿ, ನಿಮಗೆ ಶಾಪದಿಂದಾಗಲಿ, ಮಾಟದಿಂದಾಗಲಿ, ಶತ್ರು ಕಾಟದಿಂದಾಗಲಿ, ಮನುಷ್ಯ ಕಲ್ಪಿತ ದೂಷಣೆ ಮಾಡಿದ ಯಾವ ಕೃತ್ಯಗಳಿಂದಾಗಲಿ, ನಿಮಗೆ ಯಾವುದೇ ಕೃತ್ಯಗಳಿಂದ ಬಿಡುಗಡೆ ಉಂಟಾಗಬೇಕಾದರೆ ಅದು ಯೇಸುವಿನ ರಕ್ತದಿಂದಲೇ ಎಂದು ನೀವು ಬಲ್ಲಿರಲ್ಲವೇ ಎಂದು ದೇವರ ವಾಕ್ಯವು ಕೇಳುತ್ತಾ ಇದೆ. ಹಾಲೆಲೂಯ. ಇದು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಅರ್ಥ ಮಾಡಿಕೊಳ್ಳೋಣ, ಯೇಸುವಿನ ರಕ್ತವು ನಿಮ್ಮನ್ನು ನನ್ನನ್ನು ಬಿಡುಗಡೆ ಮಾಡಬಲ್ಲದು. ಯೇಸುವಿನ ರಕ್ತವು ಬಿಡುಗಡೆ ಮಾಡಬಲ್ಲದು. ಇವತ್ತು ನಿಮಗೆ ಬಿಡುಗಡೆ ಬೇಕಾ? ಇವತ್ತು ನಿಮಗೆ ಯಾವುದರಿಂದಾದರೂ, ಪಾಪದಿಂದಾಗಲಿ, ಶಾಪದಿಂದಾಗಲಿ, ಬಂಧನಗಳಿಂದಾಗಲಿ, ಕಟ್ಟುಗಳಿಂದಾಗಲಿ, ಶಾಪಗಳಿಂದಾಗಲಿ, ರೋಗಗಳಿಂದಾಗಲಿ ಬಿಡುಗಡೆ ಬೇಕಾ? ಯೇಸುವಿನ ರಕ್ತವು ಸಕಲ ಸಮಸ್ಯೆಗಳಿಗೆ ಉತ್ತರ.
Praise the Lord. ಕರ್ತನಿಗೆ ಸ್ತೋತ್ರ. ಕರ್ತನ ರಕ್ತವು ಅಮೂಲ್ಯವಾದ ಯೇಸುವಿನ ರಕ್ತವು ಅಂತ ಇಲ್ಲಿ ಹೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಮೂರನೇ ಕಾರ್ಯಕ್ಕೆ ನಾವು ಹೋಗೋಣ. ಮೂರನೇ ಕಾರ್ಯ ಎಫೆಸ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 7ನೇ ವಚನದಲ್ಲಿ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಇದು ದೇವರ ಕೃಪಾತಿಶಯವೇ. ಇಲ್ಲಿ ಹೇಳ್ತಾ ಇರುವಂಥದ್ದು ಅಪರಾಧಗಳು, ಪಾಪಗಳು ಇದೆ, ಅಪರಾಧಗಳಿವೆ. ನಾವು ಮಾಡುವಂಥ ಪ್ರತಿ ಅಪರಾಧ, ತಪ್ಪುಗಳು, ಅವುಗಳಿಗೆ ಬಿಡುಗಡೆ ಬೇಕಾದರೆ ನೋಡಿ, ಕಠಿಣವಾದ ಕಲೆ ಒಂದು ಸಾಧಾರಣ ಕಲೆ, ಕಠಿಣವಾದ ಕಲೆ ಅದು ಹೋಗೋದೇ ಇಲ್ಲ, ಅದು ಯಾರಿಂದಲೂ ಬಿಡುಗಡೆ ಆಗೋದಿಲ್ಲ, ಅದು ಪಾಪ. ಆದರೆ ಈ ಅಪರಾಧ ಅನ್ನೋದು ಸಣ್ಣ ಸಣ್ಣ ಏನು ನಾವು ಮಾಡೋ ಮಿಸ್ಟೇಕ್ಸ್ ಇದೆಯಲ್ಲ, ಇವೆಲ್ಲವೂ ದೇವರ ವಾಕ್ಯ ಹೇಳುತ್ತದೆ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ, ಯೇಸು ಕ್ರಿಸ್ತನು ಸುರಿಸಿದನೋ, ಮತ್ತಾಯದರಲ್ಲಿಯೂ ಪೇತ್ರದರಲ್ಲಿಯೂ ಎಫೆಸದರಲ್ಲಿಯೂ ಹೇಳುತ್ತಾ ಇರುವಂಥದ್ದು, ಯೇಸು ಸ್ವಾಮಿ ತನ್ನ ರಕ್ತವನ್ನೆಲ್ಲ ಆತನು ಚೆಲ್ಲಿದನು, ಸುರಿಸಿದನು. ಆಮೇಲೆ ಕೆಲವರು ಹೇಳ್ತಾರೆ ಅದೆಲ್ಲ ಸುಮ್ಮನೆ, ಆಮೇಲೆ ಆತನು ಮೂರ್ಛೆ ಹೋಗ್ಬಿಟ್ಟ, ಆಮೇಲೆ ಅವ್ರನ್ನ ಏನೋ ಮಾಡಿಬಿಟ್ರು ಅಂತ. ಸುಳ್ಳುಗಳು, ಸುಳ್ಳು ಪ್ರವಾದಿಗಳು, ಸುಳ್ಳನ್ನು ಬೋಧಿಸುವವರು ಅನೇಕರಿರ್ತಾರೆ ಅದರಲ್ಲಿ. ಆದರೆ ನಾವು ನಂಬಬಾರ್ದು. ಯಾಕೆಂದರೆ ಸೇನಾಧಿಪತಿಯು ಸೈನಿಕರು ಅಲ್ಲಿ ನೋಡಿ ಪರೀಕ್ಷಿಸಿ ಆತನು ಪ್ರಾಣ ಬಿಟ್ಟಿದ್ದನ್ನು ಕನ್ಫರ್ಮ್ ಮಾಡಿದ ಮೇಲೆ ಅವರು ತೆಗೆದುಕೊಂಡು ಹೋಗಿ ಸಮಾಧಿ ಮಾಡ್ತಾರೆ. ಸಮಾಧಿ ಮಾಡಿದ್ದು ಸತ್ಯ ತಾನೇ. ಸೊ ಸಮಾಧಿ ಎಲ್ಲಿ ಮಾಡಿದ್ರು ಅನ್ನೋದು ಕೂಡ ಇವತ್ತಿದೆ ತಾನೇ. ಸೊ ಇಲ್ಲಿ ನಾವು ನೋಡುವಾಗ ಅಪರಾಧಗಳ ಪರಿಹಾರವಾಗಿ ನಮಗೆ ಬಿಡುಗಡೆ ಉಂಟಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಒಂದು ಪಾಪ ಪರಿಹಾರ, ಎರಡನೆಯದು ನಮಗೆ ಬಿಡುಗಡೆ, ಮೂರನೆಯದು ನಮ್ಮ ಅಪರಾಧಗಳ ಪರಿಹಾರ, ನಾಲ್ಕನೆಯದಾಗಿ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನದಲ್ಲಿ, ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನ ಉಂಟು ಮಾಡಿ ಭೂಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನ ಮೂಲಕ ತನಗೆ ಸಂಧಾನಪಡಿಸಿಕೊಳ್ಳಬೇಕೆಂತಲೂ ನಿಷ್ಕರ್ಷೆ ಮಾಡಿದನು. ನೋಡಿ, ಇಲ್ಲಿ ಹೇಳುತ್ತಾ ಇರುವಂಥ ಮಾತು, ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ, ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ. ಹಾಗಾದರೆ ಯೇಸುವಿನ ರಕ್ತವು ಏನನ್ನು ಉಂಟು ಮಾಡುತ್ತದೆ? ಸಮಾಧಾನವನ್ನು ಉಂಟು ಮಾಡುತ್ತದೆ. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ಏನು ಸಮಾಧಾನ ಉಂಟು ಮಾಡುತ್ತದೆ ಎಂದು ನೀವು ಆಲೋಚಿಸ್ತಾ ಇರಬಹುದು. ಪ್ರಿಯರೇ, ನಮ್ಮ ಮೇಲೆ ದ್ವೇಷ, ಕೋಪ, ನಮ್ಮ ಮೇಲೆ ಶಿಕ್ಷೆ, ನರಕ ಶಿಕ್ಷೆ ಕಾಯ್ತಾ ಇರ್ತದೆ. ಅವುಗಳಿಂದ ನಮಗೆ ಸಮಾಧಾನ ಉಂಟಾಗಬೇಕಾದರೆ ಯಾರಾದರೂ ಒಬ್ಬರು ಅದನ್ನು ತೀರಿಸಬೇಕು. ಉದಾಹರಣೆಗೆ ಒಬ್ಬನು ಸಾಲಗಾರನಾಗಿದ್ದರೆ ಆ ಸಾಲವನ್ನು ಅವನೇ ತೀರಿಸಬೇಕು, ಇಲ್ಲ ಅವನ ಪರವಾಗಿ ಬೇರೆಯವರು ತೀರಿಸಿದಾಗಲೇ ಅವರ ಮಧ್ಯದಲ್ಲಿರುವಂಥ ಆ ದ್ವೇಷ, ಕೋಪ ಇಲ್ಲವೇ ಇರುವಂಥ ಕೊಡಬೇಕೆಂಬ ಈ ಬಂಧನ ಇರ್ತದಲ್ವ, ಇಲ್ಲವೇ ಒತ್ತಡ ಇರ್ತದಲ್ವ, ಅಸಮಾಧಾನ ಇರ್ತದಲ್ಲ, ಅದನ್ನು ನೀಗಬೇಕಾದ್ರೆ ನನ್ನ ಪರವಾಗಿ ಬೇರೆಯವರು ಯಾರು ಕೊಟ್ಟರೂ ಪರವಾಗಿಲ್ಲ ಹೇಳ್ತಾ ಇರೋ ಮಾತು. ಈಗ ನಾನು ಸಾಲ, ಅವ್ರಿಗೆ ಸಾಲ ಮಾತ್ರ ಹಿಂತಿರುಗಿ ಕೊಡಬೇಕು. ಈಗ ನಮ್ಮಲ್ಲಿ ಒಂದು ವೇಳೆ ಪಾಪ ಇದ್ದರೆ ನಮ್ಮ ಪಾಪವು ತೆಗೆಯಲ್ಪಡಬೇಕಾದರೆ ನಾವು ನಮ್ಮನ್ನೇ ರಕ್ಷಿಸಿಕೊಳ್ಳಲಾರೆವು. ಯಾಕೆಂದರೆ ನಾವು ಕೆಸರಿನಲ್ಲಿ ಬಿದ್ದಿದ್ದೇವೆ, ನಾವು ಪಾಪದಲ್ಲಿ ಬಿದ್ದಿದ್ದೇವೆ. ನಾವು ಪಾಪದಲ್ಲಿರುವುದರಿಂದ, ನಾವು ಕೆಸರಲ್ಲಿರುವುದರಿಂದ ನಮ್ಮ ಪಾಪಗಳನ್ನು ಶುದ್ಧೀಕರಣ ಮಾಡಲಿಕ್ಕೆ ಯೇಸುಸ್ವಾಮಿ ಬಂದು ಆತನು ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿದ್ರಿಂದ ನಮಗೇನಾಯಿತು? ಸಮಾಧಾನ ಉಂಟಾಯಿತು. ದೇವರ ಮನುಷ್ಯರ ಮಧ್ಯೆ ಸಮಾಧಾನ ಕರ್ತನು ಬಂದು ಮಧ್ಯಸ್ಥಿಕೆ ವಹಿಸಿದನು, ಅದರಿಂದ ನಮಗೆ ಆಶೀರ್ವಾದ ಉಂಟಾಯಿತು. ಹಾಲೆಲೂಯಾ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಯೇಸುವಿನ ರಕ್ತದಿಂದ ಸಮಾಧಾನವನ್ನು ಹೊಂದಬೇಕಾಗಿದೆ, ಹೊಂದುತ್ತೇವೆ. ಯಾಕೆಂದರೆ ಆ ಕುದಿಯುವ ರಕ್ತ, ಕೋಪದ ರಕ್ತ ಅದೆಲ್ಲವೂ ಹೋಗಿ ಯೇಸುವಿನ ರಕ್ತದಿಂದ ನಮಗೆ ಸಮಾಧಾನವು ಏರ್ಪಡುತ್ತದೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಹೇಳುವ ಮಾತು, ಯೇಸುವಿನ ರಕ್ತದಿಂದ ನಿಮಗೆ ಸಮಾಧಾನ ಉಂಟಾಗುತ್ತದೆ. ಮೊದಲನೇದಾಗಿ ಪಾಪ ಪರಿಹಾರವು, ಎರಡನೇದಾಗಿ ಬಿಡುಗಡೆಯು, ಮೂರನೇದು ಅಪರಾಧಗಳ ಪರಿಹಾರವು, ನಾಲ್ಕನೇದಾಗಿ ಸಮಾಧಾನವು ಉಂಟಾಗುತ್ತದೆ ಎಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಪ್ರಿಯಜನವೇ, ನಾಲ್ಕನೇದಾಗಿ ನಾವು ನೋಡುವಾಗ ಪ್ರಕಟಣೆಯ ಗ್ರಂಥ 12ನೇ ಅಧ್ಯಾಯ 11ನೇ ವಾಕ್ಯ, ಅವರು ಪ್ರಾಣದ ಮೇಲಣ ಪ್ರೀತಿಯನ್ನ ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನ ಜಯಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ. ಇಲ್ಲಿ ಹೇಳ್ತಾ ಇರುತ್ತ ಮಾತೇನೆಂದ್ರೆ, ಅವರು ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನು ಜಯಿಸಿದರು. ಎರಡು ಕಾರ್ಯಗಳಲ್ಲಿ ಹೇಳಲ್ಪಡ್ತಾ ಇದೆ. ಯಜ್ಞದ ಕುರಿಯಾದಾತನು ಅಂದರೆ ಯಾರು? ಯೇಸಪ್ಪ. ಯೇಸುವಿನ ರಕ್ತದ ಬಲದಿಂದಲೂ, ಎರಡನೇದು ವಾಕ್ಯದ ಬಲದಿಂದಲೂ ಅವನನ್ನು ಜಯಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಮ್ಮ ಶತ್ರುವನ್ನು ನಾವು ಜಯಿಸಬೇಕಾದರೂ, ಸೈತಾನನ ತಲೆಯನ್ನು ಜಜ್ಜಬೇಕಾದರೂ, ಅವನನ್ನು ಸಂಪೂರ್ಣವಾಗಿ ಜಯಿಸಬೇಕಾದರೂ ಯೇಸುವಿನ ರಕ್ತವಿಲ್ಲದೆ ನಾವು ಜಯಿಸಲಿಕ್ಕೆ ಸಾಧ್ಯವಿಲ್ಲ.
ದೇವರ ವಾಕ್ಯವು ಹೇಳುತ್ತಾ ಇದೆ, ಅವರು ಜಯಿಸಿದರು, ನಾವು ಕೂಡ ಯೇಸುವಿನ ರಕ್ತದ ಮೂಲಕವಾಗಿ ಜಯಿಸಬಲ್ಲೆವು. ಯೇಸುವಿನ ರಕ್ತದ ಮೂಲಕವಾಗಿ ಜಯಿಸಬಲ್ಲೆವು. ಯೇಸುವಿನ ರಕ್ತವು ನಮಗೆ ಜಯವನ್ನು ಕೊಡುತ್ತದೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಇನ್ನೂ ಅನೇಕ ಕಾರ್ಯಗಳು ಇದ್ದಾವೆ. ಆದರೆ ಇವತ್ತು ನಾನು ಈ 5 ಕಾರ್ಯಗಳನ್ನು ನಿಮ್ಮ ಬಳಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ನಿಮಗೆ ಜ್ಞಾಪಕ ಇರಬೇಕು ಮತ್ತು ಈ ವಾಕ್ಯಗಳನ್ನು ನೀವು ಬರೆದಿಟ್ಟುಕೊಳ್ಳಬೇಕು. ಕೆಲವು ಯಾರಾದರೂ ಇದ್ದರೆ ನೀವು ಪ್ರಸಂಗ ಮಾಡಿರಿ ನಿಮ್ಮ ಸಭೆಗಳಲ್ಲಿ, ಬೇರೆ ಕಡೆಯಲ್ಲಿ. ಇನ್ನೂ ಇದಕ್ಕೆ ಸೇರಿಸಿ, ನೀವು ಸೇರಿಸಿ ಅಂದರೆ ಒಳ್ಳೆಯ ವಾಕ್ಯಗಳನ್ನೆಲ್ಲ ಸೇರಿಸಿ, ಕ್ರಾಸ್ ರೆಫರೆನ್ಸನ್ನು ಸೇರಿಸಿ ನೀವು ದೊಡ್ಡ ಪ್ರಸಂಗವನ್ನಾಗಿ ಇದನ್ನು ಮಾರ್ಪಡಿಸಿಕೊಳ್ಳಿರಿ. ಯೇಸುವಿನ ರಕ್ತದ ಮೂಲಕವಾಗಿ ನಮಗೆ ಪಾಪ ಪರಿಹಾರವು, ಯೇಸುವಿನ ರಕ್ತದ ಮೂಲಕವಾಗಿ ನಮಗೆ ಏನಂದರೆ ಉಂಟಾಗುವಂಥ ಅಪರಾಧ ಪರಿಹಾರವು, ಬಂಧನದಿಂದ ಬಿಡುಗಡೆಯು, ಸಮಾಧಾನವು ಮತ್ತು ಜಯವು ನಮಗೆ ಸಿಗುವಂಥದ್ದು ಆಗಿದೆ. ಕರ್ತನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೀವು ನಾನು ಆ ಯೇಸುವಿನ ರಕ್ತದ ಅಧಿಕಾರದಿಂದ ಈ ಎಲ್ಲ ಕಾರ್ಯಗಳನ್ನು ನಾವು ಜಯಿಸ್ಬೋದು, ಸಮಾಧಾನ ಹೊಂದಬಹುದು, ಬಿಡುಗಡೆ ಹೊಂದಬಹುದು, ನಾವು ಪಾಪ ಪರಿಹಾರ ಹೊಂದಬಹುದು ಮತ್ತು ನಮ್ಮ ಅಪರಾಧಗಳನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ. ಯೇಸುವಿನ ರಕ್ತವು ತಾನೇ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ನಿಮ್ಮ ಮೇಲೆ ಅದು ಪ್ರೋಕ್ಷಿಸಲ್ಪಟ್ಟು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಅದು ಕಾಯಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರ ಚಿತ್ತವಾದರೆ ಇದು ಎರಡನೇ ಪಾಠನ್ನು ನಾನು ಇನ್ನೊಂದು ದಿವಸ ನಿಮಗೆ ನಾನು ಪ್ರಸಂಗಿಸ್ತೇನೆ. ಇನ್ನೂ 5 ಪಾಯಿಂಟ್ಗಳನ್ನು ನಾನು ಮಾಡ್ಬೋದು, ನೋಡೋಣ. ನಾನು ಪ್ರಾರ್ಥನೆ ಮಾಡ್ತೇನೆ. ತಲೆಗಳನ್ನು ಬಾಗಿಸಿರಿ. ಬಿಡುಗಡೆ ಬೇಕಾ? ಸಮಾಧಾನ ಬೇಕಾ? ಇಲ್ಲವೇ ನಿಮ್ಮ ಜೀವಿತದಲ್ಲಿ ಪಾಪ ಪರಿಹಾರ ಬೇಕಾ? ಅಪರಾಧಗಳ ಪರಿಹಾರವಾಗಬೇಕಾ? ಸಮಾಧಾನ ಉಂಟಾಗಬೇಕಾ? ಎಲ್ಲ ಬಂಧನಗಳಿಂದ ಬಿಡುಗಡೆ ಆಗಬೇಕಾ? ಜಯವು ಸಿಗಬೇಕಾ? ಪ್ರಾರ್ಥನೆ ಮಾಡಿರಿ. ಯೇಸುವಿನ ರಕ್ತದ ಮೂಲಕವಾಗಿ ನಿಮಗೂ ನನಗೆ ಜಯವು ಸಿಗುತ್ತದೆ. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನು ಪರಿಶುದ್ಧನು, ನಮ್ಮ ಪಾಪ ಪರಿಹಾರಕ್ಕಾಗಿ ಪರಿಶುದ್ಧ ರಕ್ತವನ್ನು ಕಲ್ವಾರಿ ಶಿಲುಬೆಯ ಮೇಲೆ ಸುರಿಸಿದ ನಮ್ಮ ದೇವರೇ, ನಿನಗೆ ಸ್ತೋತ್ರ. ಹಾಲೆಲೂಯ. ನಿಮ್ಮ ಪವಿತ್ರವಾದ ನಾಮದಲ್ಲಿ, ನಿನ್ನ ದೇವರೇ ಪವಿತ್ರವಾದ ಹೆಸರಿನಲ್ಲಿ, ನಿನ್ನ ರಕ್ತದಲ್ಲಿ ಇವತ್ತು ಯಾರೆಲ್ಲ ಬಂದು, ಹೌದು ಯೇಸುವೆ, ನಾನು ನಿನ್ನ ಮಗಳು, ನಿನ್ನ ಮಗನು, ನಾನು ನಿನ್ನ ರಕ್ತವನ್ನು ಆಮೇನ್ ಯೇಸುವಿನ ನಾಮದಲ್ಲಿ ದೇವರೇ ನಾನು ಉಪಯೋಗಿಸಿಕೊಂಡು ಜಯಿಸುವೆನು, ಸಮಾಧಾನ ಹೊಂದುವೆನು, ಬಿಡುಗಡೆಯನ್ನು ಹೊಂದುವೆನು, ಪಾಪ ಪರಿಹಾರವನ್ನು, ಶಾಪ ವಿಮೋಚನೆಯನ್ನು ನಾನು ಹೊಂದಿಕೊಳ್ಳುವೆನು ಎಂಬುದಾಗಿ. ಹಾಲೆಲೂಯ, ಸ್ತೋತ್ರ. ಎಲ್ಲ ಯೇಸು ಕ್ರಿಸ್ತನ ರಕ್ತದಿಂದ ಬಿಡುಗಡೆ ಎಂದು ನಂಬಿ ಪ್ರಾರ್ಥಿಸುತ್ತಿರುವ ಯೇಸುವಿನ ಜನರೇ, ಇವತ್ತು ಹೇಳ್ರಿ, ಯೇಸುವಿನ ರಕ್ತದಲ್ಲಿ ಜಯ ಎಂದು ಹೇಳಿರಿ. ಯೇಸುವಿನ ರಕ್ತದಲ್ಲಿ ನಮಗೆ ಬಿಡುಗಡೆ ಉಂಟು ಅಂತ ಹೇಳಿರಿ. ಯೇಸುವಿನ ರಕ್ತದಲ್ಲಿ ನನಗೆ ಸಮಾಧಾನ ಉಂಟು ಅಂತ ಹೇಳಿರಿ. ಯೇಸುವಿನ ರಕ್ತದಲ್ಲಿ ಅಪರಾಧಗಳ ಪರಿಹಾರವಾಗುತ್ತದೆ ಅಂತ ಹೇಳಿರಿ. ಯೇಸುವಿನ ನಾಮದಲ್ಲಿ ಬಂಧನಗಳು ಬಿಡುಗಡೆಯಾಗ್ತವೆ ಅಂತ ಹೇಳಿರಿ. ನಿಮ್ಮ ಬಂಧನಗಳು ಬಿಡುಗಡೆಯಾಗುತ್ತವೆ ಖಂಡಿತವಾಗಿ.
ಏಸಪ್ಪ, ನಮಗಾಗಿ ನೀವು ಸುರಿಸಿದ ಆ ಕಲ್ವಾರಿ ಶಿಲುಬೆಯ ಪರಿಶುದ್ಧ ರಕ್ತಕ್ಕಾಗಿ ನಿನಗೆ ಸ್ತೋತ್ರ ಯೇಸುವಿನ ನಾಮದಲ್ಲಿ. ಅಪ್ಪ, ನೀವು ಆ ರಕ್ತವನ್ನು ಸುರಿಸಿದ್ದರಿಂದಲೇ ನಮಗೆ ಬಿಡುಗಡೆ ಕರ್ತನೆ. ನೀವೇ ನಮ್ಮನ್ನು ಲೋಕದಲ್ಲಿ ಬಂದು ರಕ್ಷಿಸದೆ ಹೋದರೆ ನಮ್ಮನ್ನು ರಕ್ಷಿಸಲಿಕ್ಕೆ ಯಾವ ಪ್ರವಾದಿಗಳು, ಯಾವ ದೇವರುಗಳು, ಯಾವ ವಿಧವಾದಂಥ ಕರ್ತನೆ ಈ ಲೋಕದ ವ್ಯಕ್ತಿಗಳಿಂದಲೂ ಸಾಧ್ಯವಾಗದ ಕೃತ್ಯವನ್ನು ನಮಗಾಗಿ ನೀವು ಮಾಡಿದ್ದೀರಪ್ಪ. ನಿನ್ನ ಹೊರತು, ನಿನ್ನಿಂದಲ್ಲದೆ, ನಿನ್ನ ರಕ್ತದಲ್ಲಲ್ಲದೆ ನಮಗೆ ಬಿಡುಗಡೆ ಇಲ್ಲ ಎಂಬುದಾಗಿ ದೇವರೇ ಅನೇಕ ವಿಷಯಗಳಿಂದ ನಾವು ಕಲಿತುಕೊಂಡಿದ್ದೇವೆ. ಇವತ್ತು ಯಾರೆಲ್ಲ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡುತ್ತಿದ್ದಾರೋ ಪ್ರತಿಯೊಬ್ಬೊಬ್ಬರನ್ನ ನಜರೇತಿನ ಯೇಸು ಕ್ರಿಸ್ತರ ನಾಮದಲ್ಲಿ ಮುಟ್ಟು ಕರ್ತನೆ. ಹಾಲೆಲೂಯ. ಅವರ ಜೀವಿತಗಳು ಮಾರ್ಪಡಲಿ. ಯೇಸುವಿನ ರಕ್ತವನ್ನು ಇವತ್ತು ಅವರು ಕೇಳಿದ್ರಿಂದ, ಉಪಯೋಗಿಸುವುದರಿಂದ, ಅದನ್ನು ನಂಬುವುದರಿಂದ ಇವರ ಜೀವಿತದಲ್ಲಿ ಬಿಡುಗಡೆ ಉಂಟಾಗಲಿ. ಅಸಮಾಧಾನಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ. ಶಾಪಗಳು ಮುರಿದು ಬೀಳಲಿ. ಮಾಟ ಮಂತ್ರದ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಇವರಿಂದಲೂ ಇವರ ಕುಟುಂಬದಿಂದಲೂ ಓಡಿ ಹೋಗಲಿ ಯೇಸುವಿನ ನಾಮದಲ್ಲಿ, ಇಲ್ಲದೆ ಹೋಗಲಿ ಕರ್ತನೆ. ನಂಬಿ ಪ್ರಾರ್ಥಿಸಿದವರ ಇವರ ಜೀವಿತದಲ್ಲಿ ಅತಿಶಯವಾದ ಕೃತ್ಯಗಳನ್ನು ನೀವು ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇವೆ. ನಂಬುವವನಿಗೆ ಸಮಸ್ತವು ಸಾಧ್ಯಪ್ಪ. ನಿನ್ನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆ, ನಮಗೆ ಶಾಪ ವಿಮೋಚನೆ, ಪಾಪ ಪರಿಹಾರ, ಬಂಧನ ವಿಮುಕ್ತಿ, ಸಮಾಧಾನ. ನಿನಗೆ ಕೋಟಿ ಕೋಟಿ ವಂದನೆಗಳಯ್ಯ. ಪ್ರತಿಯೊಬ್ಬರ ಮೇಲೆ ನಿನ್ನ ರಕ್ತವು ಪ್ರೋಕ್ಷಿಸಲ್ಪಡಲಿ ಈಗಲೇ. ಹಾಲೆಲೂಯ. ಎಲ್ಲ ಸೈತಾನನ ಕೃತ್ಯಗಳು ಲಯವಾಗಲಿ. ಆರ್ಥಿಕ ಸಂದಿಗ್ಧ ಪರಿಸ್ಥಿತಿಗಳು ಇಲ್ಲದೆ ಹೋಗಲಿ ಕರ್ತನೆ. ನಿನ್ನ ನಂಬಿದಂಥ ಈ ಮಕ್ಕಳು ಅತಿಶಯವಾದ ಜೀವಿತವನ್ನು ಜೀವಿಸಿ ನಿನ್ನ ನಾಮವನ್ನು ಮಹಿಮೆಪಡಿಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಯೇಸು ಕ್ರಿಸ್ತರ ಅತಿ ಶ್ರೇಷ್ಠವಾದ ರಕ್ತದ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise the Lord.